ಡಿಸೆಂಬರ್ 6ನೇ ತಾರೀಕು ಕೇಂದ್ರದ ಕೃಷಿ ಸಚಿವರು ಮತ್ತೆ ತೋಟಗಾರಿಕಾ ಸಚಿವರು ಆಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಸಾಗರದ ಅಡಿಕೆ ಬೆಳೆಗಾರರ ಸಮಾವೇಶಕ್ಕೆ ಆಗಮಿಸ್ತಿದ್ದಾರೆ. ಅಡಿಕೆ ಬೆಳೆಗಾರರ ಸಮಾವೇಶ ಮಾಡ್ತಕ್ಕಂಥ ಅನಿವಾರ್ಯತೆ ಸಂದರ್ಭ ಯಾಕೆ ಒದಗಿ ಬಂದಿದೆ ಅಂದ್ರೆ, ಈಗಾಗಲೇ WHO ಅಡಿಕೆ ಹಾನಿಕಾರಕ ಅಂತ ಹೇಳಿ, ಕ್ಯಾನ್ಸರ್ ಕಾರಕ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಸುಪ್ರೀಂ ಕೋರ್ಟ್ನಲ್ಲಿ ಕಳೆದ 15-20 ವರ್ಷದಿಂದ ಸಹಿತ ಅಡಿಕೆ ಹಾನಿಕಾರಕ, ಕ್ಯಾನ್ಸರ್ ಕಾರಕ ಅಂತಕ್ಕಂಥ ಕೇಸ್ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಸಿಗರೇಟ್ ಲಾಬಿಯವರು ಇವತ್ತು WHOಗೆ ತಪ್ಪು ವರದಿಯನ್ನ, ತಪ್ಪು ಸಂದೇಶವನ್ನ ಕಳಿಸೋದ್ರ ಮೂಲಕವಾಗಿ ಈಗ WHO ಅವರು ಸಹಿತ ಇವತ್ತು ಅಡಿಕೆ ಹಾನಿಕಾರಕ ಅಂತಕ್ಕಂಥ ಸಂದೇಶ ಇಡೀ ಪ್ರಪಂಚಕ್ಕೆ ಕಳಿಸ್ತಾ ಇರ್ತಕ್ಕಂಥದ್ದು, ಇವತ್ತು ಅಡಿಕೆಯ ಮಾನವನ ಹರಾಜು ಹಾಕ್ತಾ ಇರ್ತಕ್ಕಂಥದ್ದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ನಡೀತಾ ಇದೆ. ಉತ್ತಮವಾದಂತಹ ಗುಣಗಳಿದಾವೆ. ಅಡಿಕೆಗೆ ಸೇರಿಸುವಂತ ಗುಟಕ ಹಾನಿಕಾರಕ ಆಗಿರ್ಬೋದು, ತಂಬಾಕು ಮತ್ತು ಇತರ ಹಾಕಿರೋ ಅಂತ ಗುಟಕ ಹಾನಿಕಾರಕ ಆಗಿರ್ಬೋದೇನ, ಅಡಿಕೆ ಹಾನಿಕಾರಕ ಅಲ್ಲ ಅಂತಕ್ಕಂಥದ್ದು ನಮ್ಮ ಏನಿವತ್ತು ಕೇಂದ್ರ ಸರ್ಕಾರ ಇವತ್ತು ಸುಪ್ರೀಂ ಕೋರ್ಟಿಗೆ ವರದಿಯನ್ನು ಸಲ್ಲಿಸಬೇಕಾಗಿದೆ. ಸರಿಯಾದಂತ ಸಂಸ್ಥೆಯಿಂದ ವೈಜ್ಞಾನಿಕವಾದಂತ ಸಂಶೋಧನೆಯನ್ನ ಮಾಡಬೇಕಾಗಿದೆ. ಅದಕ್ಕೆ ಶಿವರಾಜ್ ಸಿಂಗ್ ಅವರ ಕೇಂದ್ರ ಸರ್ಕಾರದ ಸಹಾಯ ಅಡಿಕೆ ಬೆಳೆಗಾರರಿಗೆ ಅವಶ್ಯಕತೆ ಇದೆ. ಹಾಗಾಗಿ ಇವತ್ತು ಶಿವರಾಜ್ ಸಿಂಗ್ ಅವ್ರನ್ನ ನಿನ್ನೆ ಭೇಟಿ ಮಾಡಿ ಸಮಾವೇಶಕ್ಕೆ ಬರಬೇಕು ಅಂತಕ್ಕಂಥ ವಿನಂತಿಯನ್ನ ಇವತ್ತು ಮಾಡಿ ಬಂದಾಗಿದೆ. ಶಿವರಾಜ್ ಸಿಂಗ್ ಅವರು ಬರ್ತಾ ಇದ್ದಾರೆ. ಜೊತೆಗೆ SS Mallikarjun ಅವರು ಮತ್ತು ರಾಘವೇಂದ್ರ ಅವರು, ನಮ್ಮ ಲೋಕಸಭಾ ಸದಸ್ಯರು, ನಿರಂತರವಾಗಿ ಅಡಿಕೆ ಬೆಳೆಯ ಪರವಾಗಿ ಯಡಿಯೂರಪ್ಪನವರು, ರಾಘವೇಂದ್ರ ಅವರು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬಂದವರು ಸಹಿತ ಈ ಸಮಾವೇಶದ ನಾಯಕತ್ವವನ್ನ, ಮುಂದಾಳತ್ವವನ್ನ ವಹಿಸ್ತಾ ಇದ್ದಾರೆ. ಜೊತೆಗೆ SS Mallikarjun ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಈ ಸಮಾವೇಶದಲ್ಲಿ ಹಾಜರಿರ್ತಾರೆ. ಜೊತೆಗೆ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇರತಕ್ಕಂತ ಕೇಸು ಮತ್ತು WHO ಮತ್ತೆ ನಮ್ಮ ಸಾಗರ ಸಿರ್ಸಿ ಭಾಗದಿಂದ ಏನು ಮಾಸ್ಟರ್ ಹೆಚ್ಚಿದೆ ಅಂತ ಹೇಳಿ ಅಡಿಕೆ ಲೋಡ್ಗಳು ವಾಪಸ್ ಬಂದು ಮಾಸ್ಟರ್ ಹೆಚ್ಚಾಗ್ಬಿಟ್ಟಿದೆ, 12ರಿಂದ 13% ಇದೆ ಅಂತಕ್ಕಂಥದ್ರಿಂದ ಅಡಿಕೆ ಲೋಡ್ಗಳು ನೂರಾರು ಲೋಡ್ಗಳು ವಾಪಸ್ ಬಂದಿರೋದು ಕಾಣ್ತಾ ಇದ್ವಿ. ಅದನ್ನ 12ರಿಂದ 13%ಗೆ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನು ಮೊನ್ನೆ ಕೇಂದ್ರ ಸಚಿವರ ಹತ್ರ ಚರ್ಚೆ ಮಾಡಿದ್ವಿ. ಅದು 7% ಮಾಸ್ಟರಿಗೆ ಲಿಮಿಟ್ ಮಾಡಿದೆ ಸರ್ಕಾರ, ಅದು 12% ಆಗ್ಬೇಕು ಅಂತ ಹೇಳಿ ಸಹಿತ ಒತ್ತಾಯಿಸಿರ್ತಕ್ಕಂಥದ್ದಿದೆ. ಅದಕ್ಕೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ಬೇಕು. ಜನರ ಸಮಸ್ಯೆ ಇದೆ. ಇವತ್ತು ಅಡಿಕೆನೆ ಹಾನಿಕಾರಕ ಅಂತ ಹೇಳಿ ರದ್ದಾಗ ಅಂತ ಪರಿಸ್ಥಿತಿ ಇದೆ. ಎಲ್ಲೋ ಒಂದ್ ಕಡೆ ಅಡಿಕೆ ಮಾನ ಹರಾಜಾಗ ಅಂತ ಪರಿಸ್ಥಿತಿ ಇದೆ. ಅದನ್ನ ಇವತ್ತು ದೊಡ್ಡ ಸಮಾವೇಶ ಮಾಡೋದ್ರ ಮೂಲಕ ಇಲ್ಲಪ್ಪ, ಅಡಿಕೆ ಬೆಳೆಗಾರರು ಇವತ್ತು ಎಚ್ಚೆತ್ಕೊಂಡಿದ್ದಾರೆ, ಅಡಿಕೆ ಬೆಳೆಗಾರರಿಗೆ ಅನ್ಯಾಯ ಆಗಿದೆ, ಅಡಿಕೆ ಬೆಳೆಗಾರರ ಸಮಸ್ಯೆನ ಬಗೆಹರಿಸಬೇಕು ಅಂತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋ ಅಂತದ್ದೇ ಈ ಸಮಾವೇಶದ ಉದ್ದೇಶ ಆಗಿದೆ. ಹಾಗಾಗಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇನೆ, ಪಕ್ಷಾತೀತವಾಗಿ ಅಡಿಕೆ ಬೆಳೆ ಯಾರ್ಯಾರು ಮಾಡ್ತಿದ್ರೋ ಅವರೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು 6ನೇ ತಾರೀಕಿನ ಸಮಾವೇಶಕ್ಕೆ ಅಂತಕ್ಕಂಥ ವಿನಂತಿಯನ್ನ ಮಾಡ್ತೇನೆ.